ಎಲ್ರಿಗೂ ನಮಸ್ಕಾರ, welcome back to DhanHitha channel. Last time ನಾನು ನನ್ನ ಲಾಗಲ್ಲಿ ಒಂದು ಸ್ವಲ್ಪ ಇಶ್ಯೂಸ್ ಆಗಿತ್ತು. ಅಂದರೆ ನಾನು ಕಂಪ್ಲೀಟ್ ವೀಡಿಯೋಸ್ನ ಎಡಿಟ್ ಮಾಡಿದ್ದೆ, ಇನ್ನೂ ಎಲ್ಲ ಎಡಿಟ್ ಆಗಿ ತಮ್ನೇಲ್ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್ ನಾನು ಅಪ್ಲೋಡ್ ಮಾಡಬೇಕಂತ ಹೇಳುವಾಗ ಅದೇ ದಿನ ನೈಟ್ ನನ್ನ ಮೊಬೈಲ್ ಸ್ಟೋರೇಜಲ್ಲಿ ಅಂದರೆ ಸ್ಟೋರೇಜ್ ಫುಲ್ ಆಗಿತ್ತು. ನನಗೆ ಏನೋ ಗೊತ್ತಿಲ್ಲ, ಮೈಂಡಲ್ಲಿ ಯಾವುದಾದ್ರೂ ಒಂದು ವೀಡಿಯೋ ಡಿಲೀಟ್ ಮಾಡೋಣ ಅಂತ ಹೋದವಳು ನಾನು ಆಲ್ರೆಡಿ ಎಡಿಟ್ ಆಗಿ ಜಸ್ಟ್ ಅದು ಸೇವ್ ಆಗಿಲ್ಲ, ಎಡಿಟ್ ಮಾಡಿ ಇಟ್ಟಿರೋದಷ್ಟೇ. ನಾನು ಅದೇ ವೀಡಿಯೋನ ನಾನು ಗ್ಯಾಲರಿಯಲ್ಲಿ ಡಿಲೀಟ್ ಮಾಡಿದೆ. ಬಟ್ ಕಂಪ್ಲೀಟ್ ವೀಡಿಯೋಸ್ ಎಲ್ಲ ಯಾವುದೆಲ್ಲ ನಾನು ಮೇನ್ ಮೇನ್ ಡಿಲೀಟ್ ಮಾಡಿದೆ ಅದೆಲ್ಲ ಎಡಿಟ್ ಮಾಡಿ ಇದರಲ್ಲಿ ಕಂಪ್ಲೀಟ್ ಡಿಲೀಟ್ ಆಗಿದೆ. ನಾನು ಎಷ್ಟು ನನ್ನ ಮೈಂಡ್ ಎಷ್ಟು ಅಂದರೆ ನಾನು ಆ ಇದರಲ್ಲಿ ಅಲರ್ಟ್ ಆಗಿರಲಿಲ್ಲ. ಸಡನ್ನಾಗಿ ನಮ್ಮದು ಬ್ಯಾಡ್ ಲಕ್ಕಿಗೆ ಹೆಂಗಿರುತ್ತಂದರೆ, ನಾನು ಡಿಲೀಟ್ ಮಾಡಿದವಳೆ ಏನು ಮಾಡಿದೆ, ಹಾಗೆ ಸುಮ್ಮನೆ ಇರಬೇಕಿತ್ತು. ಹೋಗಿ ರೀಸೈಕಲ್ ಬಿನ್ನಲ್ಲೂ ಕ್ಲಿಯರ್ ಮಾಡಿದೆ. ಅದು ಇನ್ನು ಇನ್ನೂ ಸ್ಟೋರೇಜ್ ಫುಲ್ಲಾಗಿ ಮತ್ತೆ ಪುನಃ ಇದಾಗೋದು ಬೇಡ ಅಂತೇಳಿ. ಅಯ್ಯೋ ಏನು ಹೇಳಿ, ಬ್ಯಾಡ್ ಲಕ್ ಅಂದರೆ ಎಷ್ಟು ಯಾವ ಥರ ನಮಗೆ ಬ್ಯಾಡ್ ಲಕ್ ಅಂದರೆ, ನಾನು ಆ ದಿನ ಹೋಲ್ ನೈಟ್ ಕೂತ್ಕೊಂಡು ಟ್ವೆಲ್ ಟ್ವೆಲ್ ತರ್ಟಿ ತನಕ ಆಗಿತ್ತು. ಎಲ್ಲ ಕಂಪ್ಲೀಟ್ ಸೆಟ್ ಮಾಡಿ ವೀಡಿಯೋಸ್ನ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಅಪ್ಲೋಡ್ ಮಾಡಬೇಕಿತ್ತು. ಈ ಥರ ಆಗೋಯ್ತು ಇದು. ಏನು ಮಾಡಲಿ, ಏನು ಮಾಡುವಾಗಿಲ್ಲ ಕಂಪ್ಲೀಟ್. ಅಂದರೆ ಇವಾಗ ಸಮ್ಟೈಮ್ಸ್ ಅದು ನಾವು ಇವಾಗ ಬಿಗಿನರ್ಸ್ ಅಲ್ವಾ, ಸೊ ಇದೆಲ್ಲ ಒಂದು ಪಾಠನ ಅಂತ ಹೇಳ್ಬೋದು. ಎಲ್ಲ ಕಲಿತಾ ಇದ್ದೀವಿ. ಏನು ಪ್ರಾಬ್ಲಮ್ ಆದರೆ ಏನಾಗುತ್ತೆ, ಕೆಲವೊಂದು ಸಲ ನಮ್ಮ ಸೈಡಿಂದ ತಪ್ಪಾಗುತ್ತೆ, ಅದು ನಾವೇ ಫೇಸ್ ಮಾಡಬೇಕು. ಬಟ್ ಏನಾಯ್ತಂದರೆ ನಾನು ಅದನ್ನ ಕಂಪ್ಲೀಟ್ ಇದು ಮಾಡಿ ನೆಕ್ಸ್ಟ್ ಡೇ ನಾನು ಅರ್ಲಿ ಮಾರ್ನಿಂಗ್ ಎದ್ದು ಕೂತ್ಕೊಂಡು ಕಂಪ್ಲೀಟ್ ಆ ವೀಡಿಯೋಸ್ ಏನೆಲ್ಲ ಕ ವೀಡಿಯೋಸ್ ಇತ್ತು ವಾಯ್ಸ್ ಓವರೆಲ್ಲ ಡಿಲೀಟ್ ಆಗಿತ್ತು. ನಾನು ಫಸ್ಟ್ ಆಫ್ ಆಲ್ ಆ ವಿಡಿಯೋದಲ್ಲಿ ಕಂಪ್ಲೀಟ್ ನನ್ನ ಮಾರ್ನಿಂಗ್ ರೂಟೀನ್ ಮಾಡಿದ್ದೆ. ಬಟ್ ಏನು ಹೇಳಿ, ಅಷ್ಟು ಒಂದು ಮೋರ್ ದೆನ್ ಒಂದು ಫಿಫ್ಟೀನ್ ಮಿನಿಟ್ಸ್ ವೀಡಿಯೋ ಇತ್ತು. ಅದರಲ್ಲಿ ಬಂದಿರೋದು ನನಗೆ ಕಂಪ್ಲೀಟ್ ಅಂದರೆ ಶಾರ್ಟ್ ಶಾರ್ಟ್ ವೀಡಿಯೋಸ್ ಅಂದರೆ ಅದರಲ್ಲಿ ಒಂದು ನೈನ್ ಮಿನಿಟ್ಸ್ ಅಷ್ಟೇ ನಂಗೆ ಸಿಕ್ಕಿರೋದು ಆ ವೀಡಿಯೋಸಲ್ಲಿ. ಬಟ್ ಅಷ್ಟರಲ್ಲೇ ನಾನು ಮ್ಯಾನೇಜ್ ಮಾಡ್ಕೊಂಡು ಅದು ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಆ ವೀಡಿಯೋಸ್ನ ನೋಡಿಲ್ಲ ಪ್ಲೀಸ್ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಫ್ರೈಡೇ ಆಗಿದ್ದರಿಂದ ನಾನು ಪೂಜೆ ಎಲ್ಲ ಮುಗಿಸಿ ಟೆಂಪಲಿಗೆ ಹೋಗಿ ಎಲ್ಲ ಬಂದೆ. ಸೊ ಸ್ಮಾಲ್ ಸೆಲೆಬ್ರೇಷನ್ ವೀಡಿಯೋಸ್ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ. ನಂದು ಬರ್ಡೇ ಸೆಲೆಬ್ರೇಷನ್ ಆ್ಯಕ್ಚುಲಿ ಹೇಳಬೇಕಂದ್ರೆ ನನಗೆ ಈ ಸಲ ಏನೋ ಗೊತ್ತಿಲ್ಲ, ಬರ್ಡೇ ಮಾಡಬೇಕಂತ ಮೈಂಡಲ್ಲಿ ಇಲ್ಲವೇ ಇಲ್ಲ. ತುಂಬ ನಮ್ಮದು ಯಾವ ಥರ ಅಂದರೆ ನಮ್ಮದು ಇನ್ಸಿಡೆನ್ಸ್ ಎಲ್ಲ ತುಂಬ ಆಗೋಯ್ತಲ್ವ, ಸೊ ನನಗೆ ಬರ್ಡೇ ಮಾಡುವ ಇಂಟೆನ್ಷನ್ ಇರಲಿಲ್ಲ. ನಾನು ಹೊಸ ಡ್ರೆಸ್ಸು ಯಾವುದೂ ತೊಗೊಂಡಿಲ್ಲ, ಏನು ಸೆಲೆಬ್ರೇಷನ್ ಮಾಡೋ ಮೂಡಲ್ಲೇ ಇರಲಿಲ್ಲ. ಸೊ ನನ್ನ ಮಗ ತುಂಬ ಫೋರ್ಸ್ ಮಾಡ್ತಿದ್ದ, ಡ್ಯಾಡಿ ಹತ್ರ ಒಂದು ಕೇಕ್ ತನ್ನಿ ಪಪ್ಪ, ಅಮ್ಮನ ಬರ್ಡೇ ಪ್ಲೀಸ್ ಕೇಕ್ ತನ್ನಿ ಅಂತೇಳಿ ಫೋರ್ಸ್ ಮಾಡೋದಕ್ಕೆ ಅವರು ಕೇಕ್ ತಂದರು. ಸೊ ಅದನ್ನ ಒಂದು ಜಸ್ಟ್ ಕಟ್ ಮಾಡಿದ್ವಿ. ಅಂದರೆ ಮಕ್ಕಳಿಗೆ ನಾವು ಒನ್ ಮಂತ್ ಜಾಸ್ತಿನೇ ಆಯಿತು ಹೊರಗಡೆ ಎಲ್ಲೂ ಹೋಗದೆ. ಸೊ ಅವ್ರನ್ನ ಕರ್ಕೊಂಡೋಗಿ ಮಾಲ್ ಹತ್ರಲ್ಲೇ ಒಂದು ಸ್ವಲ್ಪ ಗೇಮ್ಸ್ ಆಡಿಸಿ ಹಾಗೆ ಬಂದ್ವಿ. ಸೊ ಅದನ್ನ ವೀಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವ್ರು ತುಂಬ ಎಂಜಾಯ್ ಮಾಡಿದರು. ಪಾಪ ನನ್ನ ಮಗನಿಗೆ ಹೇಳಿದ್ದೆ, ಬೇಜಾರು ಮಾಡ್ಕೋಬೇಡ, ನಾನು ನಿನಗೇನಾದರೂ ಸರ್ಪ್ರೈಸಾಗಿ ಇದು ಮಾಡ್ತೀನಿ. ಸೊ ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಆ ಥರ ಎಲ್ಲ ಹೇಳ್ತಿದ್ದ. ಅಂದರೆ ಅವನಿಗೆ ಏನಂದರೆ, ನಾನು ಬರ್ಡೇ ಸೆಲೆಬ್ರೇಷನ್ ಮಾಡಿದರೆ ಔಟ್ಸೈಡ್ ಕರ್ಕೊಂಡು ಹೋಗ್ತೀವಿ, ಆಟ ಆಡಿ ಕರ್ಕೊಂಡು ಹೋಗ್ತೀವಿ, ಆ ಥರ ಒಂದು ಮೈಂಡಲ್ಲಿ. ಸೊ ಹಾ ಕರ್ಕೊಂಡು ಹೋದ್ವಿ ನಾವು ಮತ್ತೆ ಅವನ್ನ ಔಟ್ಸೈಡಿಗೆ ಕರ್ಕೊಂಡೋಗಿ ಸ್ವಲ್ಪ ಮಾಲೆಲ್ಲ ಅವನ್ನ ಆಡಿಸಿ ಎಲ್ಲ ಅವರಿಬ್ಬರನ್ನು ಕರ್ಕೊಂಡು ಬಂದ್ವಿ. ಸೊ ಆ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಎಲ್ಲರೂ ಸ್ಕಿಪ್ ಮಾಡದೆ ಪ್ಲೀಸ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಬ್ಯಾಂಗ್ಳೂರಲ್ಲಿ ವೆದರ್ ಚೇಂಜ್ ಆಗ್ತಾನೆ ಇರುತ್ತೆ. ಒಂದು ಸಲ ಜೋರಾಗಿ ಬಿಸಿಲು ಬಂದರೆ ಒಂದೊಂದು ಸಲ ಈ ಥರ ಕಂಪ್ಲೀಟ್ ಫಾಗ್ ಇರುತ್ತೆ ಮಾರ್ನಿಂಗ್. ನಾನು ಡೈಲಿ ಮಾರ್ನಿಂಗ್ ಅಂದರೆ ನಮಗೆ ಗಾಡಿ ಬರುತ್ತೆ ಕಸ ಹಾಕೋದಕ್ಕೆ, ಬಟ್ ನಾನು ಅವ್ರ ಹತ್ರ ಹಾಕಲ್ಲ. ಈ ಥರ ರೋಡ್ ಗುಡ್ಸ್ಕೊಂಡು ಕ್ಲೀನ್ ಮಾಡ್ತಾರಲ್ವ, ಆಂಟಿ ಬರ್ತಾರೆ, ಅವ್ರ ಹತ್ರ ಕೊಡ್ತೀನಿ ನಾನು ಕಸ ಒಂದು ಸ್ವಲ್ಪ ಅಮೌಂಟ್ ಕೊಟ್ಟು. ಸೊ ಬ್ಯಾಂಗ್ಳೂರಲ್ಲಿ ಈ ಥರ ಡೈಲಿ ರೋಡೆಲ್ಲ ಕ್ಲೀನ್ ಮಾಡ್ತಾರೆ. ಮತ್ತು ನನಗೆ ಪೂಜೆ ಮಾಡ್ಲಿಕ್ಕೆ ಅಂತೇಳಿ ಆಯಿಲ್ ಬೇಕಾಗಿತ್ತು, ಅದಕ್ಕೋಸ್ಕರ ಮೋರಿಗೆ ಅಂತೇಳಿ ಬಂದೆ. ಮತ್ತು ಹೂವನೂ ಬೇಕಾಗಿತ್ತು ಪೂಜೆಗೆ, ಆಯಿಲ್ ತೆಗೊಂಡಲ್ಲಿ ನಾನು ರೆಗ್ಯುಲರ್ ಹೂವು ತಗೊಳ್ಳೋದಕ್ಕೆ ಬರ್ತೀನಲ್ವ, ಅಲ್ಲಿ ಬಂದೆ ಅಂಕಲ್ ಹತ್ರ. ಸೊ ಅವ್ರ ಹತ್ರ ಹೂವು ಫ್ರೆಶ್ ಆಗಿತ್ತು ನೋಡಿ, ತುಂಬಾ ಚೆನ್ನಾಗಿತ್ತು ಹೂವು ಎಲ್ಲ.
ಅಂಕಲ್ ಹೂವು ಹೆಂಗೆ ಫ್ರೆಶ್ ಆಗಿ ತಂದಿದ್ದೀರಿ ಇವತ್ತು. ಇದಿಷ್ಟು ಊರಲ್ಲಿದ್ರಾ? ರೋಸ್ ಎಷ್ಟು? ಹೌದಾ?
ಹೂ ತಗೊಂಡು ಮನೆಗೆ ಬಂದೆ. ನನ್ನ ಮಗಳು ಎದ್ದು ನನಗೆ ವೆಯ್ಟ್ ಮಾಡ್ತಾಯಿದ್ಲು.
ಸ್ಟಾಪ್, ಚಾಲ ಸ್ಟಾಪ್.
ಇವಾಗ ಬೇಗ ಪೂಜೆ ಎಲ್ಲ ಮುಗಿಸಿ ಟೆಂಪಲಿಗೆ ಹೋಗಬೇಕು. ಆಫ್ಟರ್ ಲೆವೆನ್ ಟೆಂಪಲ್ ಕ್ಲೋಸ್ ಆಗುತ್ತೆ. ನನ್ನ ಹಸ್ಬೆಂಡ್ ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿಕೊಂಡು ಶಿವರಾತ್ರಿ ದಿನ ಸಾಯಿಬಾಬಾ ಮಂದಿರದಲ್ಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಆವಾಗ ನಮಗೆ ಪ್ರಸಾದ್ ಜೊತೆ ಶಿವಲಿಂಗ ಕೊಟ್ಟಿದ್ದರು. ತುಂಬ ಚೆನ್ನಾಗಿದೆ ಪುಟ್ಟ ಶಿವಲಿಂಗ ಅದು. ನಾನು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಕಾಮಾಕ್ಷಿ ದೀಪಕ್ಕೆ ತುಪ್ಪ ದೀಪ ಹಚ್ಚಿ ಪೂಜೆ ಮಾಡ್ತೀನಿ. ಇದರಿಂದ ನನಗೇನೋ ಪಾಸಿಟಿವ್ ಎನರ್ಜಿ ಥರ ಫೀಲ್ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ ಈ ರೀತಿ ನಾನು ಪೂಜೆ ಮಾಡಿದರೆ. ನಾನು ತುಂಬ ವರ್ಷದಿಂದ ಇದನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ.
ಪೂಜೆ ಎಲ್ಲ ಮುಗೀತು. ಇವಾಗ ಜಸ್ಟ್ ಟೆಂಪಲಿಗೆ ಹೋಗಿ ಬರ್ತೀವಿ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನಾನು ನಮ್ಮ ಮನೆ ಹತ್ರನೇ ಇರುವಂತಹ ಮೋಸ್ಟ್ ಫೇಮಸ್ ಸ್ವಾಮಿ ವೀರಾಂಜನೇಯ ಸ್ವಾಮಿ ಟೆಂಪಲಿಗೆ ಬಂದೆ. ಅಲ್ಲಿ ನೋಡಿ, ಮಹಾಲಕ್ಷ್ಮಿ ದೊಡ್ಡ ವಿಗ್ರಹ ಕೂಡ ಇದೆ. ಇದು ಹನ್ನೆರಡು ಅಡಿ ಇರುವಂತಹ ಮಹಾಲಕ್ಷ್ಮಿ ವಿಗ್ರಹ. ಚೆನ್ನಾಗಿ ಅಲಂಕಾರ ಕೂಡ ಮಾಡ್ತಾರೆ. ಗಣಪತಿ ಆಗಲಿ, ರಾಮ ಲಕ್ಷ್ಮಣ ಸೀತೆ ಸ್ಟ್ಯಾಚುಸ್ ಆಗಲಿ. ಹೀಗೆ ಒಳಗಡೆ ಬಂದರೆ ಫ್ರೇಮ್ಸ್ ಎಲ್ಲ ಇದೆ. ಈ ಟೆಂಪಲಿನ ವಿಶೇಷತೆ ಏನಂದರೆ ಇಪ್ಪತ್ತೆರಡು ಅಡಿ ಎತ್ತರದ ಬೃಹತ್ ಏಕಶಿಲೆ ಇದು ಹನುಮಾನ್ ವಿಗ್ರಹ ಅಂತಲೇ ಹೇಳ್ಬೋದು. ಇಲ್ಲಿ ಹಾಕಿದ್ದಾರೆ ನೋಡಿ, ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ಯಾವ ಥರ ಇತ್ತು, ಇದು ಡೆವಲಪ್ ಆಗಿತ್ತು, ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಯಾವ ಥರ ಆಗಿತ್ತು, ಅದೆಲ್ಲ ಇದರಲ್ಲಿದೆ. ಯಾರೆಲ್ಲ ಸಿ ಎಮ್ ಇದನ್ನ ಯಾವ ಥರ ಡೆವಲಪ್ ಮಾಡಿದ್ದಾರೆ ಅಂತೇಳಿ ಇದರಲ್ಲಿದೆ. ತುಂಬಾ ಫೇಮಸ್ ಟೆಂಪಲ್ ಇದು. ಇಲ್ಲಿ ಪ್ರತಿದಿನ ಪೂಜೆ ನಡೆಯುತ್ತೆ. ಹಾಗೆ ಶನಿವಾರ ತುಂಬ ಗ್ರ್ಯಾಂಡಾಗಿ ಪೂಜೆ ಇರುತ್ತೆ. ತುಂಬ ಜನ ಬರ್ತಾರೆ ಈ ಟೆಂಪಲಿಗೆ ಶನಿವಾರದಂದು. ತುಂಬ ಕ್ರೌಡ್ ಕೂಡ ಇರುತ್ತೆ. ನಿಮ್ಗೆ ಏನಾದರೆ ವಡಮಾಲ, ಪಂಚಾಭಿಷೇಕ, ಮಹಾಭಿಷೇಕ ಮಾಡ್ಲಿಕ್ಕಂತ ಇದ್ದರೆ ನಾವು ಇಲ್ಲಿ ರಿಸಿಪ್ಟ್ ತಗೋಬೇಕಾಗುತ್ತೆ.
ಮಳೆ ಬರ್ತಾ ಇದೆ.
ನನ್ನ ಬರ್ಡೇನ ಜಸ್ಟ್ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಕೇಕ್ ತಂದರು ಮಕ್ಕಳ ಖುಷಿಗೋಸ್ಕರ. ನನ್ನ ಮಗ ಅಂತ ಕೇಳ್ತಾ ಇದ್ದ, ಅಮ್ಮ ಕೇಕ್ ಕಟ್ ಮಾಡುವ ಅಂತೇಳಿ. ನನ್ನ ಮಗಳಿಗೂ ಇವಾಗ ಗೊತ್ತಾಗುತ್ತೆ ಕೇಕ್ ಕಟ್ಟಿಂಗ್ ಅಂದರೆ ತುಂಬ ಖುಷಿ ಪಡ್ತಾಳೆ, ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂದ್ಕೊಂಡು. ಸೊ ಅವ್ರ ಖುಷಿಗೋಸ್ಕರ ಜಸ್ಟ್ ಸ್ಮಾಲ್ ಸೆಲೆಬ್ರೇಷನ್ ಥರ ಮಾಡಿದ್ವಿ. ಕೇಕ್ ಕಟ್ ಮಾಡಿಬಿಟ್ಟು ನೆಕ್ಸ್ಟ್ ಅವ್ರನ್ನ ಮಾಲಿಗೆ ಕರ್ಕೊಂಡು ಹೋದ್ವಿ. ನನ್ನ ಮಗ ಅಂತೂ ವೆಯ್ಟ್ ಮಾಡ್ತಾಯಿದ್ದ, ನನ್ನ ಬರ್ಡೇ ಡೇಟ್ ಕೇಳ್ತಾನೆ ಇದ್ದೆ, ಯಾವಾಗ ಬರ್ಡೇ ಅಮ್ಮ, ಯಾವಾಗ ಬರ್ಡೇ ಅಂತ. ಸೊ ಮಕ್ಕಳಿಗೋಸ್ಕರ ನಾವು ಇವಾಗ ಸ್ಮಾಲ್ ಸ್ಮಾಲ್ ಅಂದರೆ ಸೆಲೆಬ್ರೇಷನ್ಸ್ ಎಲ್ಲ ಮಾಡಲೇಬೇಕಾಗತ್ತೆ ಅವ್ರ ಖುಷಿಗೋಸ್ಕರ. ನಾವು ತುಂಬ ಟೈಮ್ ಆಯಿತು ಹೊರಗಡೆ ಎಲ್ಲೂ ಹೋಗಿರಲಿಲ್ಲ. ಸೊ ಇವತ್ತು ಆಫ್ಟರ್ ಲಾಂಗ್ ಟೈಮ್ ಇವತ್ತು ಜಸ್ಟ್ ಮಕ್ಕಳನ್ನ ಮಾಲಿಗೆ ಕರ್ಕೊಂಡು ಹೋದ್ವಿ.
ಏನಕ್ಕೆ ಈ ಚೊರೆ ಮಾಡ್ತಾರೆ?
Say hi. Hi Palle. Dhanno. Hi. Baba, come this side. No. That is must specially. Devil da. Bye bye. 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 Dhanno, bye. Don't shake. Bye bye. Bye ta. Bye say bye. Careful, Dana. ಒಂಜಿ ರೌಂಡ್ ಗೀತ ಪೂರ ಫೋಟೋಸ್ ಎಡ್ಡೆ ಬರ್ಪುಜು. ಮಗಳೇನಾ ಒಳ್ಳೆರು. Wait, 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 Dana. Come.
London bus ride ಮಾಡ್ಕೊಡು.
Come slowly, slowly. No, no, no. It's okay, leave. Ba, ba, balle. Hi. Dano. ಅಂತ ಹಾಲ್ ಬಿಡ.
Tanu, don't go, don't go. ಆಜಾ ಆಜಾ.
Next Christmas ಮತ್ತು ನ್ಯೂ ಇಯರ್ ಒಟ್ಟಿಗೆ ಬಂತಲ್ವ, ಸೊ ಇವಾಗ ಮಾಲ್ಸಲ್ಲೆಲ್ಲ ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೂ. ಹಾಗೆ ನಾವು ಹೊರಗಡೆ ಬರ್ತಾ ಇದ್ದರೆ ಅಲ್ಲಿ ಡೆವಿಲ್ ಮೂವಿ ಜಸ್ಟ್ ಆವಾಗಲೇ ರಿಲೀಸ್ ಆಗೋ ಟೈಮ್, ಅದು ಚೇರ್ಸ್ ಎಲ್ಲ ಅಲ್ಲಿ ಇಟ್ಟಿದ್ರು. ಸೊ ಅದಕ್ಕೆ ಸೆಲ್ಫಿ ತೆಗಿಲಿಕ್ಕೆ ಅಂತೇಳಿ ತುಂಬ ಕ್ರೌಡ್ ಇತ್ತು. ನಾವು ವೆಯ್ಟ್ ಮಾಡಿದ್ವಿ ನನ್ನ ಮಗನ್ನ ಕೂರಿಸಿ ಒಂದು ಸೆಲ್ಫಿ ತೆಗೋಣ ಅಂತ, ಬಟ್ ಆಗಲೇ ಇಲ್ಲ ಕ್ರೌಡಲ್ಲಿ. ಸೊ ನಾವು ರಿಟರ್ನ್ ಬಂದ್ವಿ. ಮತ್ತೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಎಲ್ರಿಗೂ ನಮಸ್ಕಾರ.